ನಮಸ್ತೆ ಎಲ್ರಿಗೂ, ಹಬ್ ವರ್ಲ್ಡಿಗೆ ಸ್ವಾಗತ ಸುಸ್ವಾಗತ. ಇವತ್ತು ganeshutsav ನಡೀತಾ ಇದೆ. ಇವತ್ತಿನಿಂದ ನಿರಂತರವಾಗಿ ganeshutsav ನಡೀತಾನೆ ಇರುತ್ತೆ. maharastra ದಲ್ಲಿ ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ಕಾರಣ ಇಷ್ಟೇ, ಗೋಪಾಲಕೃಷ್ಣ ಗೋಖಲೆಯವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಒಗ್ಗಟ್ಟನ್ನು ತರಬೇಕು, ಯಾಕೆಂದ್ರೆ ಹಿಂದೂಗಳು ಕಪ್ಪೆಗಳಾಗಿ ಅಂತ ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಒಗ್ಗಟ್ಟನ್ನು ತರಬೇಕು ಅಂತ ಹೇಳುವಂತ ಒಂದು ದೃಷ್ಟಿಯಿಂದ ಈ ಒಂದು ಹಬ್ಬವನ್ನು ಸಾರ್ವಜನಿಕವಾಗಿ ಆಚರಿಸುವಂತೆ ಮಾಡಿದ್ರು. ಅವರನ್ನು ಇವತ್ತು ನೆನಪಿಸ್ಕೊಳ್ಳೇಬೇಕು. ಧಾರ್ಮಿಕವಾದಂತಹ ವಿಚಾರಗಳಿರ್ಬೋದು, ಅಥವಾ ಸಾರ್ವಜನಿಕವಾಗಿ ರೂಪಾಂತರಗೊಂಡಂಥ ವಿಚಾರಗಳಿರ್ಬೋದು, ಅಥವಾ ಸನಾತನ ಧರ್ಮದ ಮೂಲ ನಿಯಮಗಳೇನಿದೆಯೋ ಅವೆಲ್ಲವೂ ಕೂಡ ಪ್ರಕೃತಿಯೊಂದಿಗೆ ಸೇರುತ್ತೆ ಬಿಟ್ಟರೆ ಬೇರೆ ಎಲ್ಲೂ ಹೋಗೋದಿಲ್ಲ. ಅದಕ್ಕೆ ಸನಾತನ ಧರ್ಮ ಅಂತ ಹೇಳೋದು ಈ ಭೂಮಿ ಇರುವವರೆಗೂ ಇರುತ್ತೆ ಅಂತೇಳಿ ನಾನು ಆಗಾಗ ಹೇಳ್ತಾನೆ ಇರ್ತೇನೆ. ಇಲ್ಲಿ ನಾವು ಗಣಪತಿಯ ಒಂದಿಷ್ಟು ವಿಷಯದೊಂದಿಗೆ ಈ ಗಣಪತಿಯಲ್ಲಿ ಇರಬೇಕಾದಂಥ ಅಥವಾ ಗಣಪತಿ ಅಂತ ಹೇಳಿದ್ರೆ ಏನು, ಗಣಪತಿಯನ್ನು ನಾವು ಯಾಕೆ ಯಾವ ರೀತಿ ನೋಡ್ಬೇಕು ಅಂತ ಹೇಳೋದನ್ನ ಈ ಒಂದು ವಿಡಿಯೋದಲ್ಲಿ ಹೇಳುವ ಪ್ರಯತ್ನ ಮಾಡ್ತೇನೆ. ದಯವಿಟ್ಟು ವೀಕ್ಷಿಸಿ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಬಾಲಗಣಪತಿ ಅಂತ ಹೇಳಿದ್ರೆ ನಯ, ವಿನಯ, ಮುಗ್ಧತೆ ಅಥವಾ ಒಂದಿಷ್ಟು ಮುದ್ದಾದಂಥ ಗಣಪತಿ. ಅವನನ್ನ ಎಲ್ಲರೂ ಪ್ರೀತಿಸ್ಬೇಕಂತ. ಸಾಧಾರಣ ಮನುಷ್ಯರಲ್ಲಿ ಕೂಡ ಅದೇ ಬುದ್ಧಿ ಇರೋದು, ನಮ್ಮನ್ನ ಪ್ರೀತಿಸ್ಲಿ ಅಂತೇಳಿ. ಹಾಗಾಗಿ ದೇವರಲ್ಲಿ ಕೂಡ ಅದನ್ನ ಇಟ್ಟಿರ್ಬೋದು ಅಲ್ವಾ. ಅದರ ನಂತರ ಬರೋದು ಆಲೋಚನೆ ಮಾಡಿ ತರುಣ ಗಣಪತಿ ಅಂತೇಳಿ. ಅವನ ಕೈಯಲ್ಲಿ ಒಂದು ಬಾಳೆಹಣ್ಣು ಇರುತ್ತೆ, ಹಾಗೆ ಒಂದು ತೆಂಗಿನ ಹಣ್ಣು ಕಾಯಿ ಇರುತ್ತೆ, ಅಂದ್ರೆ ನೈವೇದ್ಯವನ್ನ ಕೊಡುವಂಥದ್ದು. ತರುಣ ಗಣಪತಿ ಕೈಯಲ್ಲಿ ಅದು ಯಾಕೆ ಬಂತು ಅಂತ ಹೇಳಿದ್ರೆ, ತರುಣ ಗಣಪತಿ ಅಂದ್ರೆ ಬಾಲಗಣಪತಿ ನಂತರ ಬರುವಂತ ಗಣಪತಿ ನೈವೇದ್ಯವನ್ನ ಸ್ವೀಕರಿಸಲಿಕ್ಕೆ ಅರ್ಹ ಅಂತ ಹೇಳಿ. ಮೋಸ್ಟ್ಲಿ ಇದು ಜನಿವಾರ ಕ್ರಮಗಳು ಕೂಡ ಇದರಲ್ಲೇ ಬಂದಿರ್ಬೋದೇನೋ. ಸೊ ಈ ಗಣಪತಿ ನಮಗೆ ಕೊಡುವಂತಹ ಒಂದು ಪಾಠ ಅಂತ ಹೇಳಿದ್ರೆ, ಈ ಗಣಪತಿಯಿಂದ ನಾವು ಕಲಿಬೇಕಾದಂತ ಒಂದು ಪಾಠ ಅಂತ ಹೇಳಿದ್ರೆ, ನೈವೇದ್ಯವನ್ನ ಕೊಡ್ಬೇಕು. ನೈವೇದ್ಯ ಕೊಡ್ಬೇಕಂತ ಹೇಳಿದ್ರೆ ಅಲ್ಲಿ ತೆಂಗಿನಕಾಯಿ ಇರಲೇಬೇಕು. ಯಾಕೆಂದ್ರೆ ತೆಂಗಿನಕಾಯಿನ ನಾವು ಶಿವ ಅಂತ ಹೇಳೋದ್ರಿಂದ ಅಪ್ಪ ಮಗ ಅಲ್ಲೇ ಇರ್ತಾರೆ ಅಂತ ಹೇಳೋದ್ರನ್ನ. ನಂತರ ವೀರ ಮತ್ತೆ ಶಕ್ತಿ ಗಣಪತಿ ಅಂತ. ವೀರ ಅಂತ ಹೇಳಿದ್ರೆ 16 ಕೈ ಇರುತ್ತೆ. ಶಕ್ತಿ ಅಂತ ಹೇಳಿದ್ರೆ ಕುಟುಂಬವನ್ನ ರಕ್ಷಣೆ ಮಾಡುತ್ತೆ. ಅಂದ್ರೆ ಒಂದು ಕುಟುಂಬವನ್ನ ರಕ್ಷಣೆ ಮಾಡ್ಬೇಕು ಅಂತ ಹೇಳಿದ್ರೆ 16 ದಿಕ್ಕುಗಳು, ಅಂದ್ರೆ 8 8 4, 4ರಿಂದ 8, 8ರಿಂದ 16 ದಿಕ್ಕುಗಳಿಂದನೂ ಆಲೋಚನೆ ಮಾಡಿ ಶೂರತ್ವವನ್ನ ಪಡ್ಕೊಂಡು ನಾವು ನಮ್ಮ ಒಂದು ಧರ್ಮವನ್ನ, ನಮ್ಮ ಒಂದು ಕುಟುಂಬವನ್ನ, ನಮ್ಮ ಒಂದು ಪರಿವಾರವನ್ನ ಉಳಿಸ್ಕೊಳ್ಬೇಕು ಅಂತ ಹೇಳಿ ಇದು ಗಣಪತಿ ನಮಗೆ ಸೂಚಿಸಿದಂಥ ಸಂಕೇತ ಇರ್ಬೋದೇನೋ ಅಂತ ನನಗನ್ಸುತ್ತು. ಇದೆಲ್ಲವೂ ಕೂಡ ನಾನು ಸಂಗ್ರಹ ಮಾಡಿದ್ದು, ಯಾರೋ ಬರೆದದ್ದು. ನನಗಂತೂ ಇಲ್ಲಿ ನನಗೆ ಕಳಿಸಿದವರು ಮಹಾದೇವ್ ಹೆಗಡೆ ಅಂತ ಹೇಳೋರ ಒಂದು ವಾಲಿಂದ ನಾನು ಕದ್ದದ್ದು. ನಂತರ ಬರೋದು ದ್ವಿಜ ಅಂತೇಳಿ. ದ್ವಿಜ ಅಂತ ಹೇಳಿದ್ರೆ ಎರಡು ಅಂತ ಎಲ್ರಿಗೂ ಗೊತ್ತಾರೆ. ಮೋಸ್ಟ್ಲಿ ಚಿತ್ತ ಚಾಂಚಲ್ಯ ಅಂತ ಹೇಳೋದು ಇದರಿಂದನೇ ಬಂದಿರ್ಬೋದು. ಒಂದ್ಸಲ ಆ ಕಡೆ ಚಿಂತನೆ ಮಾಡ್ತೇವೆ, ಒಂದ್ಸಲ ಇದು ಸರಿ, ಒಂದ್ಸಲ ಅದು ಸರಿ ಅಂತ ಹೇಳ್ತೇವೆ. ಆದ್ರೆ ಇಲ್ಲಿ ದ್ವಿಜ ಅಂತ ಹೇಳೋದು ಗಣಪತಿ ಒಮ್ಮೆ ಮರಣ ಹೊಂದಿ ಮತ್ತೆ ಜನ್ಮ ತಾಳಿದವನು, ಪುನರ್ಜನ್ಮ ಅಲ್ಲ, ಮತ್ತೆ ಹುಟ್ಟಿದವನು ಅಂತ. ಅದಕ್ಕೋಸ್ಕರ ಅವನು ದ್ವಿಜ ಅಂತ. ಇದರಿಂದ ನಾವು ಕಲಿಬೇಕಾದದ್ದು ಏನಂತ ಹೇಳಿದ್ರೆ, ಎಷ್ಟೋ ಸಲ ನಾವು ಅನ್ಕೊಂಡಿರ್ತೀವಿ ಇನ್ನೇನು ಸತ್ತೇ ಹೋಗ್ತಾನೆ ಅಂತ ಹೇಳಿದ ವ್ಯಕ್ತಿ ಬದುಕಿದ್ದಾನೆ. ಸೊ ಬದುಕುವಂತ ಶಕ್ತಿ ಆ ಗಣಪತಿಯಲ್ಲಿದೆ ಅಥವಾ ದೇವರಲ್ಲಿದೆ. ಇನ್ನೊಂದು ಬರೋದು ಸಿದ್ಧಿ ಗಣಪತಿ, ಮತ್ತೊಂದು ಉಚ್ಚಿಷ್ಟ ಗಣಪತಿ ಅಂತೇಳಿ. ಸಿದ್ಧಿ ಗಣಪತಿ ಅಂತ ಹೇಳಿದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಯಾವುದೋ ಒಂದು ನೀವು ಸಿದ್ಧಿ ಮಾಡ್ಕೊಳ್ಬೇಕು, ಒಂದು ಇಂಪಾರ್ಟೆಂಟ್ ಆದಂಥ ಒಂದು ವಿಷಯವನ್ನ ನೀವು ಗ್ರಹಿಸಬೇಕು, ಜ್ಞಾನವನ್ನ ಪಡ್ಕೊಳ್ಬೇಕು, ಇದೆಲ್ಲವೂ ಬೇಕು ಅಂತ ಹೇಳಿದ್ರೆ ಶ್ರೇಷ್ಠತೆಯನ್ನ ಉಳಿಸ್ಕೊಳ್ಬೇಕಾದಂಥ ಗುಣ ನಮ್ಮಲ್ಲಿರ್ಬೇಕು. ಆ ಗುಣ ಗಣಪತಿಯಲ್ಲಿದೆ. ಅವನ ಆರಾಧನೆ ಮಾಡಿದ್ರೆ ಇವೆಲ್ಲವೂ ಕೂಡ ನಮ್ಮಲ್ಲಿ ಕೂಡ ಜಾಗೃತಗೊಂಡು ಮುಖ, ನಮ್ಮ ಮುಖ ಏನಿದೆ ಆ ಬಾಲ ಗಣಪತಿಯ ಮುಖದ ಇನ್ನೋಸೆನ್ಸನ್ನ ಇಟ್ಕೊಂಡು ನಾವು ಒಂದಿಷ್ಟು ಸಮಾಜಕ್ಕೆ ಉತ್ತಮವಾದದ್ದನ್ನ ಕೊಡಬಹುದು ಅಂತ ಇರಬಹುದು ಅಂತ ಹೇಳ್ತೇನೆ ನಾನು. ಯಾಕೆ ಅಂತ ಮುಂದೆ ಕೇಳಿ. ಇಲ್ಲಿ ವಿಘ್ನ ಗಣಪತಿ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ವಿನಾಯಕ ಅಂತ ಹೇಳ್ತೇವೆ, ವಿಘ್ನೇಶ್ವರ ಅಂತ ಹೇಳ್ತೇವೆ, ವಿಘ್ನನಾಶಕ ಅಂತ ಹೇಳ್ತೇವೆ. ಈ ವಿಘ್ನನಾಶಕ ಅಂತ ಹೇಳಿ ಯಾಕೆ ಹೇಳ್ತೇವೆ ಅಂತ ಹೇಳಿದ್ರೆ, ಗಣಪತಿಯನ್ನ ಸ್ಮರಿಸ್ಕೊಂಡು ನಾವು ಯಾವ್ದಾದ್ರು ಕೆಲ್ಸಕ್ಕೆ ಹೋದ್ರೆ ಅಲ್ಲಿ ಯಾವ್ದು ವಿಘ್ನಗಳು ಬರದೇ ಇರ್ಲಿ, ನಮ್ಮ ಜೀವನದ ಏರುಗತಿಗಳೇನಿದೆ ಅಥವಾ ತಗ್ಗುವಿಕೆ ಏನಿದೆ ಅದು ಯಾವುದು ಇರದೆ ಒಂದೇ ನಿರಂತರವಾಗಿ ನದಿಯಂತೆ ಸಾಕೊಂಡಿರ್ಲಿ ಅಥವಾ ಪರಿಸರದಂತೆ ಹೊಳಪಲ್ಲಿ ಕೂಡಿರ್ಲಿ ಅಂತ ಕೂಡ ಇರ್ಬೋದು. ಕ್ಷಿಪ್ರ ಗಣಪತಿ ಅಂತೇಳಿ ಮೋಸ್ಟ್ಲಿ ಇದು ಈ ಸೋಮಾರಿಗಳಿಗೆ ಮಾಡಿದಂತಹ ಗಣಪತಿ ಇರಬೇಕು. ನಾನು ಕೂಡ ಸೋಮಾರಿಯೇ, ಬೇಗ ಬೇಗ ಕೆಲಸ ಮಾಡುವಂಥದ್ದಾಗ್ಲಿ ಅಂತ. ಅಂದ್ರೆ ಮನುಷ್ಯ ನಿಧಾನಗತಿಯಲ್ಲಿ ಕೆಲಸ ಮಾಡಬೇಕು, ವೇಗವಾಗಿ ಮಾಡುವಂಥ ಕೆಲಸವನ್ನ ವೇಗವಾಗಿ, ಸಮಯದ ಅಮೂಲ್ಯವಾದಂತಹ ಒಂದು ಮಹತ್ವವನ್ನ ಈ ಗಣಪತಿ ಹೇಳ್ತಾನೆ ಅಂತ ನನಗನ್ಸುತ್ತೆ. ನಂತರ ಹೇರಂಬ ಗಣಪತಿ ಅಂತ, ಹೇರಂಬ ಗಣಪತಿ ಅಂತ ಹೇಳಿದ್ರೆ ನೋಡಿ, ಈ ಒಂದು ಉಚ್ಚಾರ ನಾನು ಮಾಡ್ತೇನೆ, ಹೇರಂಬ ಗಣಪತಿ ಅಂತ ಅಂದ್ರೆ ದೀನಾವಸ್ಥೆಯಲ್ಲಿ ಇರ್ಬೇಕಾದ್ರೆ ಹೇರಂಬ ಅಥವಾ ಅಯ್ಯೋ ಅಂತ ಹೇಳ್ತೇವಲ್ಲ, ಆ ಒಂದು ಗುಣ ಈ ಒಂದು ಗಣಪತಿಯಲ್ಲಿರುವುದರಿಂದ ಇದಕ್ಕೆ ಹೇರಂಬ ಗಣಪತಿ ಅಂತ ಹೇಳ್ತಾರೆ. ಇದು 5 ತಲೆಗಳನ್ನ ಹೊಂದಿದೆ ಅಂತ ಹೇಳುವಂತ ಒಂದು ಕಲ್ಪನೆ ನಮ್ಮಲ್ಲಿದೆ. ಯಾಕೆ ಅಂತ ಹೇಳಿದ್ರೆ ಇಂತಹ ಕಲ್ಪನೆಗಳು 16 ಕೈ, 8 ಅವತಾರ, 5 ತಲೆ, ಇದೆಲ್ಲವೂ ನಮ್ಮ ಕಲ್ಪನೆಗಳಾದ್ರೂ ಕೂಡ ಇವೆಲ್ಲವೂ ನಮ್ಮ ಜೀವನದಲ್ಲಿ ಒಳ್ಳೇದನ್ನೇ ಮಾಡುತ್ತೆ ಅಂತ ಹೇಳಿದಾಗ ನಾವ್ ಯಾಕೆ ಅಳವಡಿಸ್ಕೊಳ್ಬಾರ್ದು ಅಲ್ವಾ? ಎಷ್ಟು ಸುಲಭವಾದಂತ ವಿಧಾನ ನಮ್ಗೆ ಇದೆಲ್ಲವೂ ಕೂಡ. ಯಾರ್ಯಾರಿಂದನೋ ಏನೇನೋ ಕೇಳೋದ್ಕಿಂತನೂ ಒಂದು ದೇವರ ವಿಗ್ರಹ, ಆ ವಿಗ್ರಹದಲ್ಲಿರುವಂತ ಒಂದು ಚಂದ, ಅದು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ನಮಗೆ ಬರುವಂತಹ ಸಕಾರಾತ್ಮಕ ಬೆಳವಣಿಗೆ. ಇದಿಷ್ಟನ್ನ ಕಟ್ಕೊಳ್ಳೋಕೆ ಅಂತಾನೆ ಗಣಪತಿಯಲ್ಲಿ ಕೂಡ ಇಷ್ಟು ವಿವಿಧತೆ ಇರ್ಬೋದೇನೋ. ನಂತರ ಲಕ್ಷ್ಮೀ ಗಣಪತಿ ಹಾಗೂ ಮಹಾಗಣಪತಿ. ಲಕ್ಷ್ಮೀ ಗಣಪತಿ ಅಂದ್ರೆ ನಿಮಗೆ ಗೊತ್ತಿದೆ, ಯಾರಿಗೆ ಚಿನ್ನ, ಐಶ್ವರ್ಯ, ಹಣ ಅಂತ ಹೇಳಿದ್ರೆ ಇಷ್ಟ ಇಲ್ಲ. ಎಲ್ಲರೂ ಕೂಡ ಮಾಡ್ಬೇಕಾದದ್ದು ಅದೇ. ಊಟಕ್ಕೆ ಸರ್ಕಾರ ಹಣ ಕೊಡುತ್ತೆ, ದೇವಸ್ಥಾನಗಳಿದೆ, ಮಠ ಮಂದಿರಗಳಿದೆ, ಸಾರ್ವಜನಿಕ ಅನ್ನ ಸಂತರ್ಪಣೆ ಆಗುತ್ತೆ, ಯಾರದ್ದೋ ದಾನ ಅಂತ ಊಟ ಹಾಕ್ತಾರೆ. ಹಾಗಾಗಿ ನಾವು ನಮ್ಮ ದುಡಿಮೆಯಿಂದ ಐಶ್ವರ್ಯವನ್ನ ಸಂಪಾದನೆ ಮಾಡ್ಬೋದು, ಮತ್ತೆ ರುಚಿ ರುಚಿಕರವಾದ ಇಲ್ಲಿ ಏನ್ ಸಿಗೋದಿಲ್ವೋ ಅದೆಲ್ಲ ಹೋಟೆಲಿಗೆ ಹೋಗಿ ಆದ್ರೂ ಖರ್ಚು ಮಾಡ್ಬೋದು ಅಂತ ಹೇಳುವಂತ ಒಂದು ವಿಷಯಕ್ಕೆ ಈ ಒಂದು ಲಕ್ಷ್ಮೀ ಗಣಪತಿ ಅಂತ ಹೇಳಿ ಇಟ್ಟಿರ್ಬೋದೇನೋ. ಬಟ್ ಇಲ್ಲಿ ಲಕ್ಷ್ಮೀ ಗಣಪತಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ ಸೋದರತ್ವವನ್ನ ಸಾರುತ್ತೆ.
ಅಂದ್ರೆ ಸಂಬಂಧಗಳು ಯಾಕೆ ಬೇಕು, ಅಣ್ಣ ತಂಗಿ ಅಂತ ಹೇಳುವಂತ ಒಂದು ಸಂಬಂಧ ಅಂದ್ರೆ ಏನು ಅಂತ ಹೇಳೋದನ್ನ ಸಾಧನೆ ಹೇಳುತ್ತೆ. ಮಹಾಗಣಪತಿ ಅಂತ ಹೇಳೋದು ನಾನು ಮೊದಲು ಹೇಳಿದ್ದನ್ನೇ ಹೇಳುತ್ತೆ. ಅದ್ರ ನಂತರ ವಿಜಯ ಗಣಪತಿ ಹಾಗೂ ಊರ್ಧ್ವ ಗಣಪತಿ. ವಿಜಯವನ್ನ ನೀವು ಹೊಂದಿದಾಗ ಉದ್ದುದ್ದ ಅಡ್ಡಡ್ಡ ಹೀಗೆ ಬೆಳೀತಾ ಹೋಗ್ತೀರಿ. ಹಾಗಾಗಿ ವಿಜಯ ಅಂತ ಹೇಳೋದು ಪ್ರತಿ ಮನುಷ್ಯನಿಗೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇದು ಭಗವದ್ಗೀತೆ ಕೂಡ ಹೇಳುತ್ತೆ. ಇದು ನೀವು ಎಲ್ಲ ಧರ್ಮಗ್ರಂಥ, ರಾಮಾಯಣ ಹೇಳುತ್ತೆ, ಮಹಾಭಾರತ ಹೇಳುತ್ತೆ, ಎಸ್.ಎಲ್. ಭೈರಪ್ಪನವರ ಎಲ್ಲಾ ಕಾದಂಬರಿಗಳು ಕೂಡ ವಿಜಯವನ್ನೇ ಸಾರುತ್ತೆ. ನಂತರ ಬರೋದು ಏಕಾಕ್ಷರ ಹಾಗೂ ವರದ ಗಣಪತಿ, ತ್ರಯಾಕ್ಷರ ಗಣಪತಿ ಅಂತ ಹೇಳಿ. ಈ ಗಣಪತಿಗಳು ಏನೆಂದರೆ ಅಕ್ಷರಗಳನ್ನ ಕಲಿತ್ರೆ ಜ್ಞಾನ ಸಿಗುತ್ತೆ. ಈ ಅಕ್ಷರಗಳನ್ನ ಕಲಿಯೋದ್ರಿಂದ ಜ್ಞಾನ ಸಿಗುತ್ತೆ ಅಂತ ಹೇಳಿ. ಆದ್ರೆ ನಾವ್ ಯಾಕೆ ಒಂದು ಗಣಪತಿಗೆ ಓಂ ಗಂ ಗಣಪತಿ ಅಂತ ಹೇಳ್ಬಾರ್ದು? ಸೊ ಅಲ್ಲಿಗೆ ಏಕಾಕ್ಷರ ಬಂತು, ಎರಡು ಬಂತು, ನಂತರ ತ್ರಯಾಕ್ಷರ ಕೂಡ ಬಂತು. ಇವೆಲ್ಲವೂ ಸೇರಿದಾಗ ಜ್ಞಾನವೇ ಸಿಗೋದು. ನೋಡಿ, ಸಂಗೀತದಂತ ಒಂದು ಹಕ್ಕಿ ಈಗ ಹಾರ್ಕೊಂಡು ಕೇಳ್ತಾ ಇದೆ ತಾನೆ. ಆ ರೀತಿಯಾದಂತ ಒಂದು ನಮ್ಮ ಆನಂದವನ್ನ ನಾವು ಕಂಡುಕೊಳ್ಬೋದು, ಬೇರೆಯವರಲ್ಲಿ ಹುಡುಕ್ಬೇಕಂತ ಹೇಳಿಲ್ಲ ಅಂತಾನೂ ಸೂಚಿಸ್ಬೋದು. ಉದ್ದಂಡ ಗಣಪತಿ ಅಂತೇಳಿ ಇದು ನಾನಿದು ಬರ್ಕೊಂಡೇ ಹೇಳ್ತಿದ್ದೇನೆ, ಯಾಕೆಂದ್ರೆ ದೇವರ ವಿಚಾರ ಅಲ್ವಾ, ನಾವು ಧಾರ್ಮಿಕವಾಗಿ ಹೇಳ್ತೇವೆ. ಮೊದಲೇ ಕೆಲವೊಂದು ವಿಷಯಗಳನ್ನ ವೈಚಾರಿಕವಾಗಿ ತಗೊಂಡು ಹೋಗೋದೇ ಇಲ್ಲ ನಾನಂತೂ. ಇದು 10 ಕೈಗಳನ್ನ ಹೊಂದಿದ್ದು ವಿಶ್ವದಲ್ಲಿರುವ ಎಲ್ಲ 10 ಒಳ್ಳೆಯ ಅಂಶಗಳನ್ನ ಹೊಂದಿರುತ್ತೆ ಅಂತ. ಇದೊಂದು ತುಂಬಾ ದೊಡ್ಡ ಸಬ್ಜೆಕ್ಟು. ಇದ್ರ ಬಗ್ಗೆ ಉದ್ದುದ್ದ ಉದ್ದುದ್ದ ಲೇಖನಗಳನ್ನು ಕೂಡ ಬರಿಬಹುದು. ಆದರೆ 2 ನಿಮಿಷದ ವಿಡಿಯೋ ನೋಡ್ಲಿಕ್ಕೆ ತುಂಬಾ ಕಷ್ಟ. ಹಾಗಾಗಿ ಇಷ್ಟು ಮಾತುಗಳನ್ನ ನೀವು ಕೇಳ್ತೀರಿ ಅಂತ ಹೇಳಿದ್ರೆ ಅದು ನನ್ನ ಪುಣ್ಯ. ಬೇಕಾದ್ರೆ ನೀವು 60 ಜನ ಕೇಳಿ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಯಾಕೆ ಅಂತ ಹೇಳಿದ್ರೆ ವಿಶ್ವದ ಎಲ್ಲಾ ಒಳ್ಳೆಯ 10 ಅಂಶಗಳು ಅಂತ ಹೇಳಿದ್ರೆ ನೀವೇ ಆಲೋಚನೆ ಮಾಡಿ, ಒಂದು ಮನುಷ್ಯನಲ್ಲಿ 2 ಒಳ್ಳೆಯ ಅಂಶಗಳನ್ನು ಬೆಳೆಸ್ಕೊಳ್ಳೋದೇ ಎಷ್ಟು ಕಷ್ಟದ ಕೆಲಸ. ಆಗ ಆ ಒಂದು ದೇವರಿಗೆ ಎಷ್ಟು ಕಷ್ಟಗಳು ಸಿಕ್ಕಿರ್ಬೋದು. ಆ 10 ಒಳ್ಳೆಯ ಅಂಶಗಳನ್ನು ಹುಡುಕಿ ತೆಗೆದು ತನ್ನಲ್ಲಿ ಅಡಕ ಆಗಿಟ್ಕೊಂಡು ಅದನ್ನ ಜನರಿಗೆ ಕೊಡುವಂಥದ್ದು ತುಂಬಾ ಕಷ್ಟದ ಕೆಲಸ. ದೇವರು ಕೂಡ ಕಷ್ಟಪಡ್ತಿದ್ದಾನೆ. ಸೊ ನಾವೆಷ್ಟು ಹುಲು ಮಾನವರು, ನಾವೇನು ಕಷ್ಟಪಡ್ತಿದ್ದೇವೆ ಅಂತ ಕೂಡ ಕೇಳ್ಕೊಳ್ಬೋದು. ಹಾಗಾಗಿ ಒಂದು ಗಣಪತಿಯಲ್ಲಿಯ ಈ ಎಲ್ಲಾ ಅವತಾರಗಳು ಅಥವಾ ಇಲ್ಲ ಎಲ್ಲಾ ಪೂರ್ಣಾಂಶಗಳು, ಅಲ್ಪ ವಿರಾಮಗಳು, ಪೂರ್ಣ ವಿರಾಮಗಳೇನಿದೆ ಇವೆಲ್ಲವೂ ಕೂಡ ಬದುಕಿನಲ್ಲಿ ನಮ್ಮಲ್ಲಿ ಸಮಗ್ರತೆಯನ್ನ ಸಮಚಿತ್ತದಿಂದ ಹೇಳುವಂತಹ ಒಂದು ಪ್ರಕ್ರಿಯೆಗಳಿಗೆ ಬರುವಂತದ್ದೇ ಈ ಹಬ್ಬಗಳು. ನಂತರ ಬರೋದು ಸಂಕಷ್ಟಹರ ಗಣಪತಿ ಅಂತೇಳಿ. ಇದ್ರ ಬಗ್ಗೆ ಹೆಚ್ಚಿನ ವಿಶ್ಲೇಷಣೆ ಬೇಡ. ಎಲ್ಲರೂ ಸದಾ ಸಂಕಷ್ಟಿಯನ್ನ ಕುತ್ಕೊಳ್ತೀರಿ, ಸಂಕಷ್ಟಿಯನ್ನ ಮಾಡ್ತೀರಿ. ಅದು ಯಾಕೆ ಏನು ಅದು ಅವರವರಿಗೆ ಬಿಟ್ಟದ್ದು. ಬಟ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನೀವು ಏನ್ ಗ್ರಹಿಸಿದ್ರಿ ಅಂತ ಹೇಳೋದನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಆದ್ರೆ ನನ್ನ ಗ್ರಹಿಸುವಿಕೆ ಈ ಎಲ್ಲಾ ಒಂದು ಅಂಶಗಳು, ಈ 10 ಅಂಶ ಅಂತ ಹೇಳೋದನ್ನ ಬಿಟ್ಟು, ಯಾಕೆಂದ್ರೆ ಆ ದೇವರಾಗ್ಲಿಕ್ಕೆ ಯಾರು ಸಾಧ್ಯ ಇರಲಿಲ್ಲ, ಯಾಕೆಂದ್ರೆ ನಾವೆಲ್ಲರೂ ತಪ್ಪನ್ನ ಮಾಡಿರ್ತೇವೆ.
ಈ ಒಂದು ವಿಡಿಯೋದಲ್ಲಿ ಅಥವಾ ನಾನು ಈ ಒಂದು ಲೇಖನವನ್ನ ಓದಿದಾಗ ನಾನು ಕಲ್ತಂಥದ್ದು ವಿನಯ, ವಿಧೇಯ ಹಾಗೂ ಶರಣಾಗತಿ. ಈ ಮೂರು ಇದ್ರೆ ಮನುಷ್ಯನಿಗೆ ಜ್ಞಾನ ಬರುತ್ತೆ. ಜ್ಞಾನ ಬಂದ್ರೆ ವ್ಯಕ್ತಿತ್ವ ಬೆಳೆಯುತ್ತೆ. ವ್ಯಕ್ತಿತ್ವ ಬೆಳೆದ್ರೆ ಐಶ್ವರ್ಯ ಬರುತ್ತೆ, ಸಂಪತ್ತು ಬರುತ್ತೆ, ಅದರೊಟ್ಟಿಗೆ ದಾನ ಮಾಡುವಂತ ಬುದ್ಧಿ ಬರುತ್ತೆ. ದಾನ ಮಾಡೋದಾದ್ರೆ ವಿದ್ಯಾದಾನ ಮಾಡಬೇಕು ಅಂತ ಅನ್ಸುತ್ತೆ. ವಿದ್ಯಾದಾನ ಮಾಡಿದ್ರೆ 10 ಜನರಿಗೆ ನೀವು ವಿದ್ಯಾದಾನ ಮಾಡಿದ್ರೆ 8 ಜನ ಸತ್ಪ್ರಜೆಗಳಾಗ್ತಾರೆ ಅಂತಾಯ್ತು. ಆ ಸತ್ಪ್ರಜೆಗಳೆಲ್ಲರೂ ಗಣಪತಿಯ ಪುತ್ರರೇ ಅಂತಾಯ್ತು. ಗಣಪತಿಯ ಪುತ್ರರಾದ ನಂತರ ಶಿವ ಅವರಿಗೆ ಅಜ್ಜ ಅಂತಾಯ್ತು, ಪಾರ್ವತಿ ಅಜ್ಜಿ ಅಂತಾಯ್ತು. ಸೊ ಇದೆಲ್ಲವೂ ಕೂಡ ಗಣಪತಿಯಲ್ಲಿ ಕಂಡಾಗ ಸಕುಟುಂಬ ಪರಿವಾರ ಸಹಿತವಾಗಿ ನಾವು ಸಂತೋಷದಿಂದ ನೆಮ್ಮದಿಯಿಂದ ಮನೆ ಮನಗಳನ್ನ ಕಟ್ಕೊಂಡು ಹೋಗ್ಬೋದು ಅಂತಾಯ್ತು. ಸೊ ಮನ ಮನಗಳನ್ನ ಕಟ್ಕೊಂಡು ಹೋಗುವಂತ ಹಬ್ಬಗಳು ಬಂದಾಗ ಎಲ್ಲರೂ ಕೂಡ ಚೆನ್ನಾಗಿ ತಯಾರಾಕೊಂಡು ನಗ್ನಗ್ತಾ ನಿಮ್ಮ ಮನೆಯಲ್ಲಿ ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಆಚರಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಧನ್ಯವಾದಗಳು.